ಒಬ್ಬ ರೈತ ಮಾದೇವಪ್ಪ ಮಳೆಯಪ್ಪ ನೆಗಳೂರು, ಸಾಕಿನ ಅಸುಂಡಿ, ರಾಣೆಬೆನ್ನೂರು ತಾಲೂಕು, ಅಸುಂಡಿ ಗ್ರಾಮದವನು, ಜಿಲ್ಲಾ ಹಾವೇರಿ. ನನ್ನ ಭೂಮಿಯಲ್ಲಿ ಬೆಳೆದಂಥ ಬೆಳೆಗಳು ಭೂಮಿಕಾ ಸೌಹಾರ್ದ ಸಹಕಾರಿ ಸಂಘದವರು ಮತ್ತು ವನಸಿರಿ ಗ್ರಾಮೀಣಾಭಿವೃದ್ಧಿ ಸಂಘದವರು ನನಗೆ ಪ್ರಾತ್ಯಕ್ಷಿಕ ಪ್ಲಾಟ್ ಕೊಟ್ಟು, ಧಾರವಾಡ ಯೂನಿವರ್ಸಿಟಿಯವರು ಪ್ರಾತ್ಯಕ್ಷಿಕೆ ಕೊಟ್ಟಿದ್ದರು. ಅದೇ ಥರ ನಾನು ಅದನ್ನು ಮಾಡಿ ಅವ್ರಿಗೆ ತೋರಿಸಿ, ಮತ್ತೆ ನಾನು ಈ ವರ್ಷ ಅವ್ರನ್ನ ಕೇಳಿದ್ದಕ್ಕೆ ನನಗೆ ಈ ಹಲವಾರು ಯೋಜನೆಗಳಿಗೆ ಅವರು ನನಗೆ ಸೀಡ್ಸ್ ಕೊಟ್ಟರು. ಮತ್ತು ನಾನು ಅದಕ್ಕೆ ಬೆಲೆ ಕೊಟ್ಟು ಎಲ್ಲ ರೈತರಿಗೆ ಇದೇ ರೀತಿ ಮಾಡಿರಿ, ಪರಿಸರದ ಒಲವಿನ ಕೃಷಿ ಪದ್ಧತಿಯನ್ನು ನೀವು ಅಳವಡಿಸ್ಬೇಕು ಎಲ್ಲ ರೈತರು. ಮುಖ್ಯವಾಗಿ ಏನಂದರೆ ಇದಕ್ಕೆ ಜಾಸ್ತಿ ಖರ್ಚಿಲ್ಲ, ರಾಸಾಯನಿಕ ಗೊಬ್ಬರ ಇಲ್ಲ, ಆಮ್ಯಾಕೆ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ, ಎರೆಹುಳ ಗೊಬ್ಬರ ಮಾತ್ರ ಹಾಕಿದ್ದೇನೆ, ಕೊಟ್ಟಿಗೆ ಗೊಬ್ಬರ ಹಾಕಿದ್ದೇನೆ, ಆಮ್ಯಾಕೆ ಬೇವಿನ ಎಣ್ಣೆ ಹಾಕಿದ್ದೇನೆ. ಆಮ್ಯಾಕೆ ಇನ್ನೊಂದು ಏನಂದರೆ ನಿಮಗೆ ಗೋಮೂತ್ರನ ಸ್ಪ್ರೇ ಮಾಡಿದ್ದೇನೆ, ಇಂಗು ಹಾಕಿದ್ದೇನೆ, ಆಮ್ಯಾಕೆ ಬೆಳ್ಳುಳ್ಳಿ ಜಜ್ಜಿ ಹಲವಾರು ಜೀವಾಮೃತ ಔಷಧಿಗಳನ್ನು ಮಾಡಿದ್ದೀನಿ, ಪೂಚಿ ಮದ್ದು ಸ್ಪ್ರೇ ಮಾಡಿದ್ದೀನಿ. ಯಾವ ಹುಳನೂ ನಮಗೆ ತೊಂದರೆ ಮಾಡಿಲ್ಲ. ಆಮ್ಯಾಕೆ ಈ ರೀತಿ ನಮಗೆ ಫಲ ಕೊಟ್ಟಿದೆ. ಮತ್ತು ಇದರಲ್ಲಿ ನಾನು ಹಲವಾರು 2 ಎಕರೆದಲ್ಲಿ ಹಲವಾರು ಬೆಳೆಗಳನ್ನು ಬೆಳೆದೇನೆ. ಒಂದು ಬೆಳ್ಳುಳ್ಳಿ ಬೆಳೆದೇನೆ, 2 ಉಳ್ಳಾಗಡ್ಡಿ ಮತ್ತು ತೊಗರಿ ಬೆಳೆದೇನೆ. ಮತ್ತು ಸುತ್ತುವರ್ಲಿ ನನಗೆ ಎಳ್ಳು ಹಾಕಿದ್ದೇನೆ, ಅಗಸಿ ಹಾಕಿದ್ದೇನೆ, ಗುರೋಳು ಹಾಕಿದ್ದೇನೆ. ಮತ್ತು ಬಿಜಾಪುರ ಜೋಳನ ಸುತ್ತುವರ್ಲಿ ಬಾರ್ಡ್ರಿಗೆ ಹುಳ ಯಾವುದೇ ಕ್ರಿಮಿನಾಶಕಗಳು ಬರಲಿಲ್ಲ ತಡೆ ಹಿಡೀಲಿಕ್ಕೆ ನಾನು ಬಿತ್ತನೆ ಮಾಡಿದ್ದೇನೆ. ಈಗ ಏನಪ್ಪ ಅಂದ್ರೆ ಈಗ ಮುಳುಗಾಯಿನ ಹಚ್ಚಿದ್ದಾರೆ ಒಂದು 4 ಲೈನ ಮುಳುಗಾಯಿನೂ ಚೆನ್ನಾಗೈತೆ. ಆಮ್ಯಾಕೆ ಸಾಸ್ವೆ, ಕೊತ್ತಂಬರಿ ಇವನ್ನೆಲ್ಲ ನನ್ನ ಮನೆ ಉಪಯೋಗಕ್ಕೆ ಮಾಡ್ಕೊಂಡೀನಿ. ಇದರಿಂದ ಖರ್ಚು ಜಾಸ್ತಿ ಆಗಿಲ್ಲ. ಜಾಸ್ತಿ ಆಗಕ್ಕೆ ನಾವು ಅದನ್ನು ಏನು ತಂದು ನಾವು ಏನು ಮಾಡಿಲ್ಲ ಮಾರ್ಕೆಟ್ನಿಂದ, ನಮ್ಮ ಸ್ವಂತ ನಾವೇ ಆಯುರ್ವೇದ ಔಷಧ ಮಾಡೇವಿ. ಪರಿಸರದ ಒಲವಿನ ಕೃಷಿ ಪದ್ಧತಿಯನ್ನು ಎಲ್ಲ ರೈತರು ಮಾಡ್ಕೊಂಡ್ರೆ ನಮಗೆ ಖರ್ಚು ಕಡಿಮೆ ಆಕೈತೆ, ನಮಗೆ ಉತ್ಪನ್ನವೂ ಜಾಸ್ತಿ ಆಕೈತೆ. ಅದೇ ರೀತಿ ನೀವು ಎಲ್ಲ ರೈತ ಬಾಂಧವರು ಈ ಎಲ್ಲ ರೈತರು ಕೂಡಿಕೊಂಡು ಇದನ್ನು ಒಂದು ಹತೋಟಿಗೆ ತಗೊಂಬಂದ್ರೆ ನಾವು ಯಾವುದೋ ಗೊಬ್ಬರಕ್ಕೆ ಹೊಡೆದಾಡಂಗಿಲ್ಲ, ಔಷಧಿಗೆ ಹೊಡೆದಾಡಂಗಿಲ್ಲ. ನಮ್ಮದೇ ನಮಗೆ ಸಾಕಷ್ಟು ಗೊಬ್ಬರ ಐತಿ ಇಲ್ಲಿ, ಆಯುರ್ವೇದ ಔಷಧ ನಾವೇ ಮಾಡ್ಕೋಬೋದು. ಇಂಥದ್ದೆಲ್ಲ ಮಾಡ್ಕೊಂತ ಹೋದ್ರೆ ನಾವು ರೈತರು ಉದ್ಧಾರ ಆಕೇವಿ. ಹೆಚ್ಚಿನ ಮಾಹಿತಿಗಾಗಿ ನಾವು ಧಾರವಾಡ ಯೂನಿವರ್ಸಿಟಿಯಿಂದ ಮತ್ತು ವನಸಿರಿ ಗ್ರಾಮೀಣ ಬ್ಯಾಂಕಿನವರ ಇದರಿಂದ ಮತ್ತು ಭೂಮಿಕಾ ಸೌಹಾರ್ದ ಸಹಕಾರಿ ಸಂಘ ಇವರಿಂದ ನಾವು ಸಲಹೆ ಪಡೆದು ನಾವು ಹಲವಾರು ಮಾರ್ಗದಿಂದ ನಾನು ಬೆಳೆ ಬೆಳೀತಾ ಬಂದಿದ್ದೇನೆ. ಈಗ 1.5 ವರ್ಷ 2 ವರ್ಷದಿಂದ ನನಗೆ ಅನ್ನ ಕೊಟ್ಟಿದ್ದಾನೆ ದೇವರು. ನನ್ನ ಭೂಮಿಯಲ್ಲಿ ನಾನು ಬೆಳೆದಂಥ ಬೆಲೆಗೆ ನನಗೆ ಬೇಡಿಕೆ ಇದೆ. ಕೆಮಿಕಲ್ಸ್ ಉಪಯೋಗ ಮಾಡಲಿಲ್ಲದಕ್ಕೆ ನಮ್ಮ ಹಲವಾರು ಮಂದಿ ನಮಗೆ ಬೆಳ್ಳುಳ್ಳಿ ಈರುಳ್ಳಿ ಕೇಳ್ಕೊಂಡು ತಗೊಂಡು ಹೋಗ್ತಾರೆ. ಆಮ್ಯಾಕೆ ಇತರೆ ಸಾಂಬಾರ ಪದಾರ್ಥ ಬೀಜಗಳನ್ನು ಸ್ವಂತ ನಾವೇ ಮಾಡ್ತಾನೆ, ನಮ್ಮನ್ನೇ ಬಂದು ತಗೊಂಡು ಹೋಗ್ತಾರೆ.